ಹಾಯ್, ಎಲ್ಲರಿಗೂ ಶುಭೋದಯ.
ಗಣಪತಿಗೆ ನಮಸ್ಕಾರ ಮಾಡ್ಕೊಬಿಡಿ.
ಇಲ್ಲಿಂದನೇ ಕೈ ಮುಕ್ಕೊಳ್ಳಿ. ಇವತ್ತು ನಾವು ಬಂದಿರೋ ಬೆಟ್ಟ ಬೆಟ್ಟ, ಕನಕಪುರ.
ಕೂನಗಲ್ಲು ಬೆಟ್ಟ. ಈ ಕಡೆ ಬಾ ಮಚ್ಚ.
ಈ ಕಡೆ ಇರೋದ್ರಿಂದ ತುಂಬಾ ದಿನದಿಂದ ನಮ್ಮ ವಿಡಿಯೋಗೆ ತುಂಬಾ ಎಲ್ಲಿ ವಿಡಿಯೋ ಅಂತ ಕೇಳ್ತಾ ಇದ್ರಿ.
ತುಂಬಾ ಕಾಯ್ತಾ ಇದ್ರಿ. ಇವತ್ತು ಆ ಸಮಯ ಕೂಡಿ ಬಂದಿದೆ.
ಅದ್ರ ಜೊತೆಗೆ ನಮ್ ಜೊತೆ
ಇನ್ನು ಇಬ್ರು ಕ್ಯಾಂಡಿಡೇಟ್ಸ್ ಇಬ್ರು ಬಂದಿದ್ದಾರೆ.
ಇವರು
ಇವರು ಗಣೇಶ್ ಅಂತ, ಇವ್ರಿಗೆ 51515ಗೆ ವೋಟ್ ಮಾಡ್ಬಿಡಿ.
ಅಂಡ್ ಅವರು ಜೀವನ್.
ಇವರು ಜೀವನ್ ಅಂತ. ಹಾಕ್ದ ಕಣೋ. ಇವಾಗ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಕೂನ್ಗಲ್ ಬೆಟ್ಟಕ್ಕೆ. ಇಲ್ಲಿ
ಇಲ್ಲಿಂದ ಮಸ್ತ್ ವಿಡಿಯೋ ಇರುತ್ತೆ, ಯಾರು ಸ್ಕಿಪ್ ಮಾಡಬೇಡಿ.
ಹಾಯ್. ಯಪ್ಪ ಯಪ್ಪ. ನೋಡಿ, ಇವತ್ತು ಒಳ್ಳೆ ಆಫ್ ರೋಡಿಂಗ್ ಇದೆ. ನೀವು ಬಂದರೆ ಒಳ್ಳೆ ಆಫ್ ರೋಡಿಂಗು ಸಿಗುತ್ತೆ, ಮತ್ತು ಒಳ್ಳೆ ಏನು ವ್ಯೂ ಸಿಗುತ್ತೆ.
ವ್ಯೂ ಬೆಟ್ಟ.
ಕಷ್ಟಪಟ್ಟು ನಾವು ಬರ್ತಾ ಇದ್ದೀವಿ. ತುಂಬ ಕಷ್ಟ ಇಲ್ಲಿ ಬರೋದು. ಬೈಕ್ ತೊಗೊಂಡು ಬಂದರೆ ಸ್ವಲ್ಪ ಕಷ್ಟ, ಬಟ್ ಬರ್ಬೋದು. ನೀವು ಸ್ವಲ್ಪ ಪ್ರಾಕ್ಟೀಸ್ ಇಟ್ಕೊಂಡು ಬರಬೇಕೆಲ್ಲ. ನೀವು ಫಸ್ಟ್ ಟೈಮೆಲ್ಲ ಇಲ್ಲಿ ಮಾಡ್ಬೇಕು. ಅಲ್ಲಿ ಅದು ಮಳೆ ಬಂದೆಲ್ಲ ನೋಡಿ, ಮಧ್ಯದಲ್ಲೆಲ್ಲ. ಮಧ್ಯದಲ್ಲಿ ಫುಲ್ಲು. ಅಬ್ಬಾ, ಇಳಿಬೇಕು ಮಚ್ಚ.
ನನ್ನ ಜೊತೆ ಇದ್ದಾಗ ತಲೆಗೆಡ್ಸ್ಕೊಬೇಡ.
ನಮ್ಮ ಗಣಿ ಹೆವಿ ಡ್ರೈವರು. ಇಳಿಲ್ಲ.
ಒಳ್ಳೆ ವ್ಯೂ ಇದು.
ಓ, ಹುಷಾರು ಹುಷಾರು. ಅವ್ವಾ.
ಯಾರು ಒಳ್ಳೆ ಕಿಕ್ಕಲ್ಲ, ಇವ್ರು ಹೆಂಗ್ ಬರ್ತಾರೆ ನೋಡ್ಬೇಕಲ್ಲಿ.
ಅಯ್ಯೋ, ಇವ್ರು ಕಾಣಿಸ್ತಾನೆ ಇಲ್ಲ. ಹಾ, ಬಂದ್ರು ಬಂದ್ರು ಬಂದ್ರು. ಅವನ್ ಅರ್ಧ ಮೊಬೈಲ್ ಹಿಡ್ಕೊಂಡೆ ಇದಾಯ್ತು. ಬನ್ನಿ ಮಾಮ್.
ಎಲ್ರು ಎತ್ರಿ,
ಹಾಂ ಸರಿ ನೋಡಿ, ಅವ್ರು ಬರ್ತಾರೆ. ಹಾಂ, ಅವ್ರದ್ದು ವಿಡಿಯೋ ಹಾಕ್ತೀವಿ.
ಅವ್ರದ್ದು ವಿಡಿಯೋ ಹಾಕ್ತೀವಿ.
ಇವಾಗ ಸದ್ಯಕ್ಕೆ ನಮ್ಮ ಪರದಾಟ
ಕೂನಗಲ್ ಬೆಟ್ಟ ನೋಡಿ.
ಇದು. ಅವತ್ತು ಕವಾಸ್ಕಿ ಪರದಾಟ, ಇವತ್ತು ಅಪಾಚಿ ಪರದಾಟ.
ಏ ನನ್ ಗಾಡಿ ಬರೋದಲ್ಲಪ್ಪ.
ಹ್ಞೂ, ನುಗ್ಗಾಟ, ಅಪಾಚಿ ನುಗ್ಗಾಟ. ಇಲ್ಲ ಲಾಸ್ಟು. ಓಕೆ, ಕೊನೆಗೂ ಬಂದ್ಬಿಟ್ಟಿದ್ದೀವಿ.
ಬಂದಿದ್ದು
ಇವ್ರು ಬರೋದು ನೋಡಿ
ಲಾಸ್ಟ್ ಬೈಕ್ ಪಾಯಿಂಟ್ ಇದೆ.
ಲಾಸ್ಟ್. ಆಮೇಲೆ ಇಲ್ಲಿ ಗಂಟ ಮೇಲೆ ಹೋಗೋಲ್ಲ.
ಏ ಬರ್ರಿ, ನಾನು ಇಟ್ಕೊ ಬಂದಿಲ್ವಾ?
Heavy drivers.
ಏ ಇಬ್ರು ಇಟ್ಕೊಡು ಅಲ್ಲಿ.
ಓಹೋ, ಅಣ್ಣ ದೇಶ ಪರ್ಯಟಕ ಬಂದವನೆ.
ಬ್ರೋ, ಆ ಬೆಟ್ಟ ಹತ್ಬೇಕು ನಾವೀಗ. ಆ ಲೈಟ್ ಕಂಬ ಕಾಣ್ತೈತಲ್ಲ, ನಾವು ಇಲ್ಲಿಂದ ಬೆಟ್ಟ ಹತ್ಬಿಟ್ಟು ಆ ಲೈಟ್ ಕಂಬದ ಮೇಲೆ ತಕ ಹೋಗ್ಬಿಟ್ಟು ಈ ಕಾಡ್ ಮಧ್ಯದಿಂದ ಬರ್ತೀವಿ.
ಈ ಬೆಟ್ಟನ ನೀವು ಹತ್ಬಿಟ್ಟು ಈ ಕಡೆಯಿಂದ ಹತ್ತಿ ಆಮೇಲೆ ಇಲ್ಲಿಂದ ಈ ಕಾಡು ಮಧ್ಯದಿಂದ.
ವಿಡಿಯೋ ಲೈಕ್ ಮಾಡಿ.
ತುಂಬ ಚೆನ್ನಾಗಿದೆ. ಬಟ್ ಯಾರು ಶಾರ್ಟ್ಸ್ ಹಾಕೋ ಬರಬೇಡಿ, ಎಲ್ಲ ಪರ್ಚುತ್ತೆ.
ಹಾ, ತುಂಬಾ ಬರ್ತೈತೆ ಒಳಗಡೆ.
ಅವತ್ತು ಹೋದ್ಸಲಿ ಬಂದಾಗ ಪರ್ಚಿಸ್ಕೊಂಡಿದ್ವಿ.
ಗೈಸ್, ಕೊನೆಗೂ ಬೆಟ್ಟ ಹತ್ತಾ ಇದೀವಿ. ಮುಂದೆ ಯಾರೋ ಇಬ್ರು ಹೋಗ್ತಾ ಇದಾರೆ. ಅವರು ಅವ್ರನ್ನ ವಿಡಿಯೋ ಮಾಡ್ತಾ ಇದಾರೆ ಅನ್ಕೊಂಡು ನಮ್ಮನ್ನ ಅವಾಗಿಂದ ಗುರಾಯಿಸ್ಕೊಂಡು ನೋಡ್ತಾ ಇದಾರೆ. ಆದ್ರೆ ನಾವು ಹೆದರಿಕೊಳ್ಳೋದಿಲ್ಲ, ಅವ್ರ ಪ್ರೈವಸಿಗೆ ಅಡ್ಡ ಬಂದಿದೀವಿ.
ಪಾಪ ಅವ್ರ ಪ್ರೈವೇಸಿಗೆ ನಾವು ಡಿಸ್ಟರ್ಬ್ ಮಾಡೋದು ಬೇಡ, ಸುಮ್ಮನೆ ಹೋಗೋಣ.
ಕೊನೆಗೂ ಹೇಗಿದೆ, ಇಲ್ಲಿಂದ ಬೆಟ್ಟ ಹತ್ತಿದಾಗ
ನೋಡಿ ನಮ್ ಗಣಿನ ಎಷ್ಟು ಕಷ್ಟಪಟ್ಟು ಹತ್ತಿದ್ದಾನೆ
ಕ್ಯಾಮ್ರಾಮನ್ ಗಣಿ
ನಮ್ ಜೀವನ ಅವ್ರು ನೋಡಿ.
ಇಲ್ಲಿಂದ ಹೊಟ್ಟೋಗದ ಮಚ್ಚ.
ಇಲ್ಲಿಂದ ಬೆಟ್ಟ ಹತ್ತೋಗ್ಬೇಕು.
ಹಾ
ಗೈಸ್, ತುಂಬಾ ಜೀವನವರು ಆಗ್ಲೇ ಕಡ್ಡಿ ಎಲ್ಲ ಹಿಡ್ಕೊಂಡು ಇನ್ನೇನ್ ಗಣೇಶ ಹಿಡ್ಕೆ ಎತ್ಕೋತಾನೆ ನೋಡಿ.
ರೆಡಿ ಆಗಿದ್ದಾರೆ.
ಇದ್ರ ಒಳಗಡೆ ಹೋಗ್ಬೇಕು ನಾವು.
ಅವನ್ನೇ ಕಳ್ಳಿಗೆ ಹಾಕೋರು, ಕಳ್ಳಿನೇ ಬೇಡ ಅನ್ನೋದೆ.
ಊಟ ಕೇಳಿದ್ದು ಟೂತ್ ಪಿಕ್ ಅಲ್ಲ.
ಓಹೋ ಗೈಸ್, ನೋಡಿ ಏನ್ ಚೆನ್ನಾಗಿದೆ.
ಏ ಮಸ್ತಾಗೈತ್ ವ್ಯೂ.
ಫಸ್ಟು ಇಲ್ಲಿ ಒಬ್ಬೊಬ್ರೆ ಯಾರು ಬರಕ್ ಹೋಗ್ಬೇಡಿ, ಜೊತೆಗೆ ಯಾರು ಬನ್ನಿ, ಇಲ್ಲ ಅಂದ್ರೆ
ಒಬ್ಬೊಬ್ರೇ ಬಂದ್ರೆ
ಸಿಂಹ ಗರ್ಜನೆ ಆಗ್ತಿದೆ.
ಸಿಂಹ ಗರ್ಜನೆ ನೋಡಯ್ಯ. ಗೈಸ್, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಜೋರಾಗಿ ಕಿರ್ಚಿ ಒಂದ್ಸರಿ. ನಾವ್ ಇಲ್ಲಿಂದ ಒಳಗಡೆಗೆ ಬಂದು then ಇದು ಫುಲ್ ಬೆಟ್ಟ. ನಾವ್ ಈ ಬೆಟ್ಟದ ಒಳಗಡೆ ಹೋಗ್ಬೇಕು. ಆ್ಯಂಡ್ ಇವರೆಲ್ಲ ಕಾಯ್ತಾ ಇದಾರೆ, ಹೋಗುವ.
ಮಚ್ಚ, ಮಂಜು ಮೇಲೆ ಬಾಯ್ಸ್ ಅಲ್ಲಿ ಏನೋ ಒಂದು ಡೈಲಾಗ್ ಬರ್ತದೆ, ಯಾವ್ದು?
ಅಂಕಲ್ನ ಹೊಡಿತೀನಿ ಸುಮ್ಮನೆ.
ಹಾ, ಯಾವ್ದಾದ್ರು ಡೈಲಾಗ್?
ನಿನಗೆ ಪಾನಿ ಬರದೆ ನನಗೆ ಪಾನಿ ತೆನಗೆ ಪಾದರೆ.
ಏ ತೂ, ಕೇಳಿಸ್ಕೊಳ್ಳೋರ್ಗು ಬೇಜಾರಾಗಿದೆ ಸುಮ್ಮನೆ.
ಗಾಯ್ಸ್ ನೋಡಿ,
ಮಚ್ಚ, ಮಂಜು ಮೇಲೆ ಬಾಯ್ಸ್ ಅಂತ.
ಗಾಯ್ಸ್ ನೋಡ್ಬೋದು ನೀವು ಏನ್ ಚೆನ್ನಾಗಿದೆ ವ್ಯೂ ಇಲ್ಲಿಂದ. ಗಣೇಶ್ ಅವ್ರು ಬಂದ್ರು. ಅಂಡ್ ಗಾಯ್ಸ್ ನಾವು ಇನ್ನೊಂದು ವಿಷಯ ಹೇಳ್ಬೇಕು. ಏನು ಅಂದ್ರೆ ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಹತ್ರ ನೀವು ಒಳಗಡೆ ನುಗ್ಬೇಕು ನಾವು.
ಅಲ್ಲೇ ಅಲ್ಲೇ ಬಂತು ನೋಡು ಇಲ್ಲ.
ಅಲ್ಲೇ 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 ನನಗೆ ಪಾನಿ ಗನಿ ಬಂದ ನನಗೆ ಅಲ್ಲೇ.
ಅಲ್ಲೇ
ಗೈಸ್ ಅಂಡ್ ನಾವೀಗ
ನೋಡಿ, ಇವಾಗ
ಇದ್ರ ಒಳಗಡೆ ಹೋಗ್ಬೇಕು. ಇದು ನಿಜವಾದ ಸ್ಕೇರಿ ಪ್ಲೇಸ್ ಇದು.
ತುಂಬಾ ಕಷ್ಟ ಇದು.
ಒಳಗಡೆ ಏನು ಕಾಣ್ತಿಲ್ಲ,
ಟಾರ್ಚ್ ಹಾಕೊಂಡೋಗಿ.
ಒಬ್ಬೊಬ್ಬರೇ ಒಳಗಡೆ ಹೋಗ್ತಾ ಇದಾರೆ.
ಏನಾರ ಬಟ್ಟೆ ಬಿದ್ರೆ ಏನಾಯ್ತೀವಿ?
ಒಳಗಡೆ ಹೋದ್ರು.
ಅಮ್ಮ,
ಬೇಡ ಬ್ರೋ, ಇಲ್ಲಿ.
ಇದು ಬೆಳಕಲ್ವಾ? ದರ್ಶನ.
ಮಚ್ಚ ನಾನ್ ಬರ್ತೀನಿ, ಲೈಟ್ ಹಾಕ್ರೋ.
ಏ ಬರುವಂತೆ ಬಾದು.
ಬಾರೋ ಬೇಗ, ಎಂತಿ ಮಾಡ್ಬೇಡ ಕಣ ಬಿಡೋಣ.
ಬರ್ತಾ ಇದೀನಿ, ನಾನೇ ಲೈಟ್ ಹಾಕೋ ಬರ್ತಾ ಇದೀನಿ.
ಇದು ಬೆಳಕಲ್ಲ, ದರ್ಶನ.
ಇಲ್ಲಿಂದ ನಿಮ್ಗೆ ಒಳಗಡೆ ಒಂದ್ ಒಳ್ಳೆ ಪ್ಲೇಸ್ ಕಾಣಿಸುತ್ತೆ, ನೋಡ್ತಾ ಇರಿ ಹಾಗೆ.
ಹಿಂಗೆ ಕಡ.
ಚಿಕ್ಕ
ಗಾಯ್ಸ್ ನೋಡಿ.
ಆ ಕಡೆ ಇದೆ ನಿಮಿಷ.
ಅಂಡ್ then
ಆ ಕಡೆ ಏನಿಲ್ಲ.
ವಾ ಗೈಸ್, ನಾವು ಅಲ್ಲಿಂದ ಬಂದು ಮೆಟ್ಲು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಫುಲ್ ಕತ್ಲೆ ಕತ್ಲೆ. ಇಲ್ಲಿಂದ ಹೊರಗಡೆ ಹೋಗೋದು.
ಬ್ಯಾಟ್ರಿ.
ನೀವು ಬರ್ತಾ ಇರ್ಬೇಕಾದ್ರೆ ಒಂದು ಬ್ಯಾಟ್ರಿ ಎತ್ಕೊ ಬನ್ನಿ. ಆ್ಯಂಡ್ ಇಲ್ಲಿಂದ ಹೊರಗಡೆ
ಮಳೆ ಬಂದ್ರೆಲ್ಲ ಆರಾಮಲ್ಲ ಅಲ್ಲೆಲ್ಲ ಕುತ್ಕೊಳ್ಳೋಕೆ. ಇಲ್ಲಿ ಹುಷಾರು ಬರ್ಬೇಕಾರೆ, ಇಲ್ಲಿ ಬಿದ್ರೆ ಕೆಳಗಡೆನೆ.
ಮಳೆ ಬರ್ತಾನೆ ಇಲ್ಲ. ಇಲ್ಲಿ ಬಿದ್ರೆ ನೀವು ಪಾತಾಳಕ್ಕೆ ಹೋಗ್ತೀರಿ. ಪಾತಾಳ ಅಲ್ಲ, ನೀವು ಬಂದಿದ್ದ ಪಾಯಿಂಟ್ಗೆ ಹೋಗಿ ಬೀಳ್ತೀರಿ.
ಅಲ್ಲಿ ರಾಕ್ಷಸರು ಮೀಟ್ ಮಾಡ್ಕೊಂಡ್ ಬರ್ಬೋದು.
ಓಯ್ ಮಚ, ಏನೋ ಇದು ಇಬ್ನಿ ಇಬ್ನಿ ನಮ್ಮ ಮಳೆ ಸ್ಟಾರ್ಟ್ ಆಗ್ತೈತೆ.
ಮಳೆ ಎಷ್ಟಾಯ್ತು?
ಏಯ್ ಮೋಡ ಕಣ ಇದು.
ಮಳೆ ಕಾಣಲ್ಲ ನೋಡಿ, ದಿಡಿ ದಿಡಿ ಬತ್ತೈತೆ ಇವಾಗ.
ನಾವಿನ್ನೂ ಅಲ್ಗೋಗ್ಬೇಕು ಗಾಯ್ಸ್.
ಎಲ್ಲಿ? ಇಲ್ಲೇ ಬಂತು.
ನಿಮ್ಮಲ್ಲಿ ಕಾಣ್ತಿದೆ ನೋಡಿ ಅಲ್ಲಿ ಫ್ಲಾಗ್, ಆ ಫ್ಲಾಗ್ ತಕ ಹೋಗ್ಬೇಕು ನಾವು. ಬಟ್ ಮಳೆ ಜಾಸ್ತಿ ಆಗ್ತಿದೆ ಮಚ್ಚ. ಮೇಲ್ಗಡೆಗೆ ಹೋದ್ರೆ ಇದಿಲ್ಲ ಕಣ, ಇಲ್ಲೇ ಇರ್ಬೇಕು. ಮೇಲ್ಗಡೆ ಎಲ್ಲೈತೆ ನಿಂತ್ಕೊಳಕ್ ಜಾಗ
ಐತೆ ನಡೆಯೋಣ. ಐತೆ ಕಣ, ಶೆಡ್ ತರ ಇಲ್ವೇನಾ?
ಐತಾ? ಎಲ್ಲಿ ಫುಲ್ ಮೇಲೆ
ಹ್ಮ್
ಹಾ
ಅಲ್ಲೋಗ್ಬೇಕು.
ಹ್ಮ್ ಅದೇ ಶೆಡ್ ತರ ಐತಲ್ಲ.
ಬಾವುಟ ಅಲ್ಲಿ
ಬಾವುಟ ಕಿತ್ತ ಆರ ಹೋಗ್ಬಿಟ್ಟೈತೆ ಆಗ್ಲೇ.
ಏನ್ ಅಷ್ಟೊಂದೇನ್ ಜೋರ ಗೊತ್ತಿಲ್ಲ ಬಾ, ಪರವಾಗಿಲ್ಲ.
ಜೀವನ್ ಮುಂದೆ ಹೋಗಿ ಜೀವನ್ ನೀನು. ಅಲ್ಲಿದ್ದು ಗೈಸ್ ನಾವು ಅಲ್ಲಿಂದ ಕತ್ತಲೆ ಕೋಣೆ ಒಳಗಡೆ ಬಂದು ಗೈಸ್ ಮಳೆ ಜಾಸ್ತಿ ಆಯ್ತು, ಮೇಲ್ಗಡೆಗೆ ಬಂದು ತಗೊಳಕೊಂಡು ನೋಡಿ ಹೇಗ್ ಕಾಣ್ತಿದೆ. ಅಲ್ಲಿ ಬಿಸಿಲು, ಇಲ್ಲಿ ಮಳೆ, ಇಲ್ಲಿ ಗಾಳಿ, ಮೋಡ ಎಲ್ಲ ಒಂದೇ ಸ್ಕ್ರೀನ್ ಅಲ್ಲಿ ಕಾಣ್ತಿದೆ ನಿಮ್ಗೆ. ಆದ್ರೆ ಝೂಮ್ ಮಾಡಿ ನೋಡ್ಬೇಕು. ಅಲ್ಲಿದ್ದು ಇಲ್ಲಿಗೆ ಬಂದು ಗೈಸ್ ನಿಮ್ಗೆ ಕಾಣ್ತಿದ್ಯಲ್ಲ ಅದು
ಎಲ್ಲಿ ಅಂದರಲ್ಲಿ ಬೆಟ್ಟ, ಎಲ್ಲಿ ಅಂದರಲ್ಲಿ ಮೋಡ.
ನಮ್ ರಾಮನಗರನೇ ಸುಂದರ, ಅತಿ ಸುಂದರ. ಎಲ್ಲಿ ನೋಡಿದ್ರು ಬೆಟ್ಟ, ಎಲ್ಲಿ ನೋಡಿದ್ರು ಮರ.
ಸುಂದರ ಬೆಳದಿಂಗಳ
ಅಲ್ಲಿ ನಮ್ಮ ಬಾಸ್ ಆಂಜನೇಯ ಸ್ವಾಮಿ ಅಲ್ಲೇ ಇರೋದು.
ಪಂಬನ್ ಬ್ರಿಡ್ಜ್ ನೋಡು ಅಟ, ಪಂಬನ್ ಬ್ರಿಡ್ಜ್
ಗೈಸ್ ಇಲ್ಲಿ ನೋಡಿ ನಿಮ್ಗೆ ಬ್ರಿಡ್ಜು ಹೆಂಗ್ ಕಾಣತ್ತೆ. ಇದನ್ನ ದಾಟ್ಕೊಂಡು ಹುಷಾರಾಗಿ ಹೋಗ್ಬೇಕು. ಒಳಗಡೆ ಎಲ್ಲ ಕಡ್ಜ ಇದೆ.
ಸತ್ಯನ ಅಲ್ಲಿ ಯಾರು ಕೈ ಹಾಕಲ್ಲ ಬಾರ.
ಹಾ ಕಡ್ಜ ಐತೆ, ಹುಷಾರಾಗಿ ಬನ್ನಿ. ಎದ್ಬಿಟ್ರೆ ನಿಮ್ಗೊಂದುಮ್ಮ ನಮ್ಗೊಂದುಮ್ಮ ಕೊಡುತ್ತೆ.
ನೀ ಹುಷಾರು, ಗಾಳಿ ಜಾಸ್ತಿ ಬೀಸುತ್ತೆ.
ಗೈಸ್ ಇಲ್ಲಿ ನೋಡಿ ಹೇಗಿದೆ ಬೇ. ಓ ನಾನೇ ನನ್ಗೊಂದ್ ಒಗಡೆ ಬಟ್ಟೆ ಹಾಕ್ಬಿಟ್ಟಿದ್ರೆ ನಾರ್ಗೋ ಹೋಗ್ತಾ ಇದೆ.
ಹುಷಾರು, ಗಾಳಿ ಜಾಸ್ತಿ ಇದೆ.
ಮಚ್ಚ ಫ್ಲಾಗ್ ಕಿತ್ಕೊಂಡೋಗ್ಬಿಟ್ಟೈತಲ್ಲ, ಫ್ಲಾಗ್ ಕಿತ್ಕೊಂಡೋಗೈತೆ. ಹೋದ್ಸರಿ ಬಂದಾಗ ಫ್ಲಾಗ್ ಇತ್ತು.
ಅದು ವಿಡಿಯೋ ಹಾಕ್ತೀವಿ ಹೋದ್ಸಲಿ ಬಂದಾಗ ಹೆಂಗಿತ್ತು ಅಂತ.
Two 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 two.
ಗಂಟೆ
ಗಂಟೆ
ನೀನ್ ಕಾಣಲಿಲ್ಲ ಬಾ ಶಬ.
ಪಾಗಲ್ ಭೂಮಿಗಳು.
ನೋಡಿ, ಈ ತರ ಮಾಡಕ್ ಹೋಗ್ಬೇಡಿ ಎಲ್ಲೂನು. ಪ್ರೀತಿ ಮಾಡೋದ್ ತಪ್ಪಲ್ಲ, ಬಟ್ ಈ ತರ ಬೇರೆ ಬೇರೆ ಜಾಗದಲ್ಲಿ ಯಾವ ಜಾಗ ಅಂತ ನೋಡಿ, ದೇವಸ್ಥಾನ ಇದು, ದೇವಸ್ಥಾನದ ಹಿಂದ್ಗಡೆ ಇದನ್ ಬರ್ದಿದ್ದಾರೆ.
ಆದ್ರೆ ಈ ತರ
ಪ್ರೀತಿ ಮನ್ಸಲ್ಲಿ ಇರ್ಬೇಕು, ಗೋಡೆ ಮೇಲೆ ಇರ್ಬಾರ್ದು. ಏನ್ ಇವ್ರು
ಗೈಸ್ ಇಲ್ಲೊಂದ್ ನಿಮ್ಗೆ ವೆರಿ ಟಫೆಸ್ಟ್ ಬ್ರಿಡ್ಜು
ಇದು ಪಂಬನ್ ಬ್ರಿಡ್ಜ್.
ಕಾಣಿಸುತ್ತೆ ನೋಡಿ.
ಪಂಬನ್
ಇದೆಲ್ಲ ಅಳ್ಳಾಡ್ತದೆ ಕಂಬಿ.
ಯಾವ್ದಾದ್ರು ಒಳ್ಳೆ ಬ್ರಿಡ್ಜಸ್ ನೋಡು.
Ganga
American cable bridge
cable bridge. ಏ ಮಚ ಮೊನ್ನೆ ಮಾಡಿದ್ರಲ್ಲ ರೈಲ್ವೆದು, ಅದು ಯಾವ್ದು
ಯಾವ್ದು ಎಷ್ಟು ಗೊತ್ತಿಲ್ಲಲ್ಲ, ಸುಮ್ನೆ ಯಾವ್ದು ಹೇಳಕ್ ಹೋಗ್ಬಿಟ್ಟು ಯಾವ್ದು ಹೇಳ್ಬಿಟ್ಟು.
ಟ್ರೈನ್ ಹೋಗಕ್ಕೆ ನಂಗೂ ಗೊತ್ತು. ಗೈಸ್ ಇದೆ
ಡ್ರೋನ್ ಪ್ರತಾಪ್ ಅಲ್ಲ ಗುರು, ಇನ್ನೊಬ್ಬ ಪ್ರತಾಪ್ ಅನ್ನಲ್ಲ ಗುರು. ಏ ಅಲ್ಲ
ಮತ್ತೆ ಯಾವ ಪ್ರತಾಪ್?
ಇರು ಗುರು, ಹೆಸರು ಬಂದಿಲ್ಲ.
ಅವ್ರ ಪಾಡ್ಗಳು ಜಗಳ ಮಾಡ್ಕೋತಿದ್ದಾರೆ.
ಯೋಚ್ಸು ಯೋಚ್ಸು ಯೋಚ್ಸು.
ಕೀರ್ತಿ ಕೀರ್ತಿ ಅಂತ ಅಂತಾರೆ.
ಅದು ಯಾವ ಪ್ರತಾಪ?
ಎಲ್ಲೇ ಹೋದ್ರು.
ಇಲ್ಲಿ ನೋಡಿದ್ರೆ ಪಕ್ಕ ಇದು ಯಾವ್ದಾರ ಒಂದ್ KGF ಕತೆನೋ ಕಾಂತಾರ ಕತೆನೋ ಬರ್ದಿರ್ತಾರೆ ಇದ್ರ ಮೇಲೆ.
ಡಿ ಬಾಸ್. ಏ, ಅಲ್ಲಿ ತೋರ್ಸು. ಏನ್ರಿ ಏನ್ರಿ ಮೀಡಿಯಾ?
ಏನ್ ಡಿ ಬಾಸ್?
ಈ ಕಡೆ DF7 ಅಂತೆ.
ಡಿ ಬಾಸ್ ಬರ್ದಿರೋದು ಬೇಜಾರಿಲ್ಲ,
ಬೇಕಾದ್ರೆ ಯಾವ್ದಾರ ಒಂದ್ ಫಿಲಂ ಸ್ಕ್ರಿಪ್ಟೇ ಬರ್ದಿರ್ತಾರೆ ಇದ್ರ.
KGF story ಬರ್ದಿದ್ದಾರೆ. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಇಳಿತಿದ್ದಾರೆ.
ಇದು ಮನೆ ಕಾಡಲಲ್ಲೇ.
ಗಣೆ ಯಾರು ಇದ್ನ ಇಟ್ಕೊಂಬರ್ರ ಫೋನ್ನ?
ಕೊಡಪ್ಪ ಮೊಬೈಲ್.
ಅರೆ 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 ಅರೆ.
ಅರೆ ರೇ ಇವಳ ನಗುವ. ನೋಡಿ
ಗಾಯ್ಸ್, ಇದ್ರ ಒಳಗಡೆ ಹೋಗ್ಬೇಕು ನಾವೀಗ.
ನೋಡಿ, ಇದೆಲ್ಲ ತುಂಬಾ ಕುಯ್ಯುತ್ತೆ. ಹೋದ್ಸಲಿ ಬಂದಾಗ ಅನ್ಭವಿಸ್ಬಿಟ್ಟಿದೀವಿ.
ಸಾಕ್ ಬಂದು ಇದನ್ನೇ ಎತ್ಕೋಬಹುದು. ಕುಯ್ಯುತ್ತೆ.
ನೋಡಿ ಎಂತ ಒಳ್ಳೆ ವ್ಯೂ.
ಉಲ್ಟಾ ಮಾಡ್ಬಿಡ ಗಾಡಿ.
ಇವಾಗ ಬರ್ಬೇಕಾದಾಗ ಹಿಂಗ್ ಬಂದು ಇಳಿಬೇಕಾದಾಗ ಹಂಗ್ ಇಳಿಬೇಕಾಗಿತ್ತು.
ಹಾಯ್,
ಬಾಯ್.
ನಮ್ಮ ಹೆಸರು ಸುರೇಶ್, ಇವನು ಮಹೇಶ್, ಇವನು ರಮೇಶ್, ಆಮೇಲೆ ಅವರು ಮುಖೇಶ್.
ನಿಮಗೋಸ್ಕರ. ಏ ಮತ್ತೆ ಎಷ್ಟು ಅವನು ರಮೇಶ್.
ತೋರ್ಸಿಲ್ಲ ಬಿಡು, ತೋರ್ಸಿಲ್ಲ. ಏ ನಿಜ, ಈ ಏನೋ ಬೈ ಮಿಸ್ ಆಗಿ ಬಂದಿದ್ದು. ಇವನ್ ರಾಜೇಶ್. ನೋಡಿ, ಬನ್ನಿ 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 ಬನ್ನಿ.
ಸರಿ ಬಂದಾಗ ಇಲ್ಲಿ ಚಿರ್ತಾ ಇತ್ತು, ಇವಾಗಿಲ್ಲ.
ಎಸ್, ನಾವು ನೋಡಿರ್ಲಿಲ್ಲ, ಬಟ್ ಆದ್ರೂ ನೋಡಿದೀವಿ ಅಂತ ಹೇಳ್ತೀವಿ.
ಏ ಇಲ್ಲ, ನಾನ್ ಬಂದಾಗಿತ್ತು, ನಾನ್ ಬಂದಾಗಿತ್ತು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಬೆಟ್ಟದಲ್ಲಿದ್ವಿ, ಇದಕ್ ಬಂದಿದೀವಿ. ಹಾ ಹಾ
ಗಾಡಿ ಗಾಡಿ ಎತ್ಕೊಂಡು ಅಲ್ಲಿ ಕಾಣಿಸ್ತೈತಲ್ಲ ಕೆರೆ, ಕಟ್ಟೆನ, ಅಲ್ಲಿ ಹೋಗುವ.
ಹಾ ಹಾ ಹಾ.
ಮನೆಗೋ ಕಾಡೊಳಗಡೆ ನಮ್ ಪ್ರಯಾಣ ಬೆಳೆಸ್ತಾ ಇದೀವಿ. ಗಾಳಿ ಅಂತೂ ತುಂಬಾ ಇದೆ, ಆದ್ರೂ ಹೆದರಿಕೊಳ್ಳದೆ ಎದೆನ ಮುಂದೆ ಮಾಡಿ ಹೋಗ್ತಾ ಇದ್ದೀವಿ. ನೋಡ್ಬೋದು ಯಾವ ತರ ಅಳ್ಳಾಡ್ತಿದೆ ನೋಡಿ. ಪ್ರಯಾಣ ಬೆಳೆಸ್ತೀವಿ ಈಗ.
ಗೈಸ್, ಅಲ್ಲಿಂದ ಬರ್ತಾವೆ. ಓಹೋ ಹೋ ಹೋ, ಸರಿಯಾಗಿ ಏಟಾಗಿದೆ ಇಲ್ಲಿ.
ಇಲ್ಲೊಂದ್ ಸ್ವಲ್ಪ ತುರ್ಸೈತ್ ನೋಡಿ.
ನೋ ಪ್ರಾಬ್ಲಮ್, ನಿಮಗಾಗಿ ನಿಮಗೋಸ್ಕರ.
ಎಲ್ಲ ನಿಮಗೋಗಿ.
ನಾವು ನಿಮ್ಗೆ ಕಾಣ್ದಿರೋ ಜಾಗ ಎಲ್ಲ ಕಾಣಿಸ್ಬೇಕು ಅಂತ ಇದ್ವಿ.
ನಾನು ಮುಂದೆ ಹೋಗ್ತೀನಿ ತಾಡು.
ಗುಂಡಿಲ್ ಬಿದ್ರೆ ಅಣ್ಣ
ಪಾತಾಳ
ಆದ್ರೆ ಈ ತರ ಪ್ರಯತ್ನ ಪಡ್ತಾ ಇರೋದಕ್ಕೆ ನಿಮ್ದೊಂದು ಲೈಕು, ಶೇರು,
ಪಕ್ಕ ಬರೋ
ಯಾವ್ದು ಮಾಡ್ಬೇಡಿ, ಮಾಡ್ಲೇಬೇಡಿ.
ಫಾಲೋ ಮಾಡಿ.
ಹಬ್ಬಬ್ಬ ಪೂರ್ತಿ ನೋಡಿ ವಿಡಿಯೋ ಸಾಕು.
ಫಸ್ಟು ನೋಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಇಷ್ಟ ಆಯ್ತು ಅಂದ್ರೆ ಬೇರೆಯವ್ರಿಗೆ ಶೇರ್ ಮಾಡಿ,
ಗಣಿ ಫಸ್ಟ್ ಅವ್ರು ಪೂರ್ತಿ ನೋಡ್ಲಿ ವಿಡಿಯೋನ. ಲೈಕ್ ಮಾಡಕ್ ಹೋಗ್ಬೇಡಿ, ಶೇರು ಮಾಡ್ಬೇಡಿ, ಬರೀ ಪೂರ್ತಿ ನೋಡಿ ವಿಡಿಯೋ ಸಾಕು.
ನಮ್ಮ ಕಷ್ಟ ಅರ್ಥ ಆಯ್ತು ಅಂದ್ರೆ ಫಾಲೋ ಮಾಡಿ.
ಅಯ್ಯೋ ಪಾಲಲ್ಲ ಕಣ ಸಬ್ಸ್ಕ್ರೈಬ್.
ನೋಡ್ರಿ, ಇಂಥವ್ರು ಇರ್ತಾರೆ, ಏನು ಮಾಡಕ್ ಆಗಲ್ಲ. ಏನಾರು ಒಂದ್ ಹೇಳ್ತೀವಿ ಅಂದ್ರೆ ಅದಕ್ಕೂ ಕಲ್ಲಾಕ್ತಾರೆ.
ಇಲ್ಲೇ ಐತೆ ಗುಂಡಿ.
ಬಡವ್ರ ಮಕ್ಕಳು ಬೆಳಿಬೇಕು.
ಯಾವ್ದು ಗುಂಡಿ?
ಯಾವ್ದು
<coughs>
ಓ ಮಚ್ಚ, ಅವತ್ತು ನಾವು ಇಲ್ಲಿಂದ ಬಂದಿಲ್ಲ, ಮುಂದೆ ಹೊಂಟೋಗ್ಬಿಟ್ಟಿದ್ದೋ ಇನ್ನು.
ಹಾ
ಇಲ್ಲಿ ನೋಡಿ ಗುಂಡಿ ಇದೆ, ಇದನ್ನ ದಾಟ್ಬೇಕಂತೆ.
ಹುಷಾರು.
ದಾಟೋದು.
ಇಲ್ಲಿಲ್ಲ, ಅಲ್ಲಿ ಮುಂದೆ ಐತೆ, ನಾವು ಮುಂದೆ ಹೊಂಟೋಗ್ಬಿಟ್ಟಿದ್ದೋ ಮೊನ್ನೆ. ಇಲ್ಲಿಂದ ಹೋಗ್ಬೋದು ಮಚ್ಚ.
ಈ ದಿನ ಸುದಿನ ಸುಂದರ ಸುಗಮ ಸುಶೀಲ ಸುಸಂಸ್ಕೃತ
ಹುಷಾರಾಗಿ ಬನ್ನಿ, ಜಾಗ್ರತೆ.
ಕ್ಯಾಮ್ರಾಮ್ಯಾನ್ ಗಣಿ ಜೊತೆ
ಕೊನೆಗೂ ಇಬ್ರು ಬಿದ್ರು.
ನಾನು ಗಣಿ ಹಿಡ್ಕೊಂಡು ಹೋಗ್ ಬಿದ್ದಿದ್ದು.
ಮಚ್ಚ ಆಂಜನೇಯ ಸಿಕ್ತು ಮಚ್ಚ.
ಸಿಕ್ತಾ?
ನಾವು ಮೊನ್ನೆ ಎಲ್ಲಿಂದ ಬಂದು ಇಲ್ಲಿಂದನೇ, ಬಟ್ ಈ ದಾರಿಯಿಂದ ಬಂದ್ವೇನೋ.
ನಾವು ಇಲ್ಲಿಂದನೇ ಬಂದಿದ್ದು.
ಗೈಸ್, ನೀವೆಲ್ಲ ಕಾಯ್ತಾ ಇದ್ದು ಆಂಜನೇಯ ಶತಮಾನಗಳ ಪ್ರಾಚೀನ
ನಿನ್ನ ಮಾತ್ರ ತೋರ್ಸ್ಕೋಬೇಡ ಗುರು, ನಮ್ಮನ್ ತೋರ್ಸು ಗುರು.
ಬಿಫೋರ್ ಕ್ರೈಸ್ಟ್
ಬಿಫೋರ್ ಕ್ರೈಸ್ಟ್ ಕೆತ್ತರು ಆಂಜನೇಯ ಸ್ವಾಮಿ ನೋಡಿ
ನಮ್ಗೆ. ನಮಸ್ಕಾರ ಮಾಡ್ಕೊಳ್ಳಿ,
ಏನ್ ಚೆನ್ನಾಗಿ ಕೆತ್ತಿದೆ. ನಮಸ್ಕಾರ ಮಾಡ್ಕೊಳ್ಳಿ ಆ ದೇವ್ರು ನಿಮ್ಗೆ.
ಬೇಗ ಮನ್ಸಲ್ಲೇ ಪೂಜೆ ಮಾಡ್ಕೊಳ್ಳಿ.
ನಾವು
ಇಲ್ಲಾಂದ್ರೆ
ಕೆಳಗೆ ಬಂದು ಆ್ಯಂಡ್ ಹೋಗಿದ್ದ ಜಾಗ ಇದು, ಬಂದಿದ್ದ ಜಾಗ ಇದು.
ಹಿಂಗ್ ಹೋದ್ವಿ ಹಿಂಗ್ ಬಂದ್ವಿ.
ಗಾಡಿ ಕಿಳಿಬೇಕು ಗೈಸ್. ಕೊನೆಗೂ ನಮ್ಮ ಗಾಡಿ ಇರತ್ತೋ ಬಂದು. ಓಹ್, ಹೊಸ ಗಾಡಿ.
ಆಕ್ಸೆಸ್
ಈಗ ಕೊನೆಗೆ ನಾವ್ ಇಲ್ಲಿಂದ ಹೋಗ್ಬೇಕು, ಹೋಗ್ತೀವಿ.
ಹೋಗಿ ಹೋಯ್ತೀವಿ.
ಕೊನೆಗೂ ಗಾಡಿ ಹತ್ತಾ ಇದೀವಿ.
ವಿಡಿಯೋ ಮಾಡ್ಬೇಕು.
ಕೆಳಗಡೆಗೆ ಹೋಗೋವರೆಗೂ ಯಾವುದೇ ಅಪಾಯ ಆದ್ರೂ ಅವರೇ ಜವಾಬ್ದಾರಿ.
ಬರೀ ಇಂಥ ಮಾತುಗಳಯ್ಯ ತಗೋ, ಹಳ್ಳ ಬಿಟ್ಬಿಡ್ತೀನಿ.
ಓಕೆ, ಏಟ್ ಮಾಡದೇ ಇರೋ ತರ ಹೋಗ್ ಜೀವನ್. ಓ
ಎಸ್.
ಗೈಸ್ ಕಚ್ಕೊಂಡಿದ್ದಾರೆ ಅವರು, ಕಚ್ಕೊಂಡವ್ರೆ. ಓ ಏನೋ ಇಂಜುರಿ, ರೂಲ್ಡ್ ಔಟ್. ಏನಾಯ್ತು? ಓ
ಆದ್ರೂ ಏನೇ ಆಗ್ಲಿ ನಿಮ್ಮ ಜವಾಬ್ದಾರಿಯಿಂದ ಬನ್ನಿ.
ಎಸ್, ಸುಮ್ಮನೆ ಇಲ್ಲ, ಅಕಸ್ಮಾತ್ ಬೈಕೆಲ್ಲ ಇದು ಆಗಕ್ ಬರಲ್ಲ ಅಂದ್ರೆ ಇಲ್ಲೇ ಎಲ್ಲ ನಿಲ್ಲಿಸ್ಬಿಡಿ ನೋಡಿ ಅಂತ ನಿಲ್ಲಿಸಿದ್ರೆ.
ಇದೇ ಲಾಸ್ಟ್ ಇಲ್ಲಿ ನಿಲ್ಸಿ,
ಹಾಂ, ಇಲ್ಲಿ ನಿಲ್ಲಿಸ್ಬಿಡಿ ಅಷ್ಟೇ. ನೀವು ಇಲ್ಲೆಲ್ಲ ಬಂದರೆ ಸ್ವಲ್ಪ ಹುಷಾರಾಗಿ ಬರಬೇಕು, ಹುಷಾರಾಗಿ ಬನ್ನಿ.
ತೊಂದರೆ ಆಗುತ್ತೆ. ಬಂದ್ರೆ ಜೋಡಿ ಜೋಡಿನೇ ಬನ್ನಿ.
ಏಯ್ ಬೇಡ, ಸಿಂಗಲ್ಸ್ ಆಗಿ ಬನ್ನಿ, ಎಂಜಾಯ್ ಮಾಡ್ಬೋದು. ಏಯ್ ಅಣ್ಣ ಅಣ್ಣ ಬ್ರೇಕ್ ಇಡ್ಬಿಡೋಣ, ಹಂಗೆ ಒಂದೇ ಫ್ಲೋಲ್ ಹೋಗು, ಒಂದೇ ಗೇರ್ಗೆ ಹಾಕೊಂಡು ಕ್ಲಚ್ ಬಿಡು, ಕ್ಲಚ್ ಬಿಡು. ಹಾಂ, ಅಷ್ಟಲ್ಲೇ ಹೋಗು, ತಾನಾಗೆ ತಗೊಂಡಿದ್ದು. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಏನು ಸೌಂಡು ಗಾಡಿದು. ಹಾಂ, ಬೆಂಕಿ ಬೆಂಕಿ ಫೀಲು.
ಏನಿಲ್ಲ, ಬಡವ್ರ ಮಕ್ಕಳು ಗಾಡಿ ರೆಡಿ ಮಾಡಿಸ್ಬಿಟ್ಟಿದೀನಿ ಅಷ್ಟೇ.
ಇದೊಂದು ಡೈಲಾಗ್ ಹೇಳ್ಬಿಟ್ಟು ಅಣ್ಣ ಕಂಟೆಂಟ್ ಕತ್ಕೊಬಿಟ್ಟ.
ನಿಮ್ ತರ ಹಿಮಾಲಯನ ಇರ್ಲಿ ಅದ್ರಲ್ಲೆಲ್ಲ ಬರೋದು ಒಂದ್ ಸ್ವಲ್ಪ.
ಇಲ್ಲ, ಬರೋದೆಲ್ಲ ಅವ್ರ ಮೇಲೆ ಬಿಟ್ಟಿದ್ದು. ನೀವು ಬೇಕಾದ್ರೆ ಸ್ಪ್ಲೆಂಡರಲ್ಲೂ ಬರ್ಬೋದು ಇಲ್ಲಿಗೆ, ಆದರೆ ಸ್ಪ್ಲೆಂಡರೇ ನೀವು ನಿಮ್ಮ ಜವಾಬ್ದಾರಿ ಮೇಲೆ ಬರ್ಬೇಕಷ್ಟೇ.
ಆಫ್ ರೋಡಿಂಗ್ ಅಂದ್ರೆ ಸ್ಪ್ಲೆಂಡರು is the most
ಯಾವ ಬೈಕ್ ಇದ್ರೆ ಏನು, ಬೇಕಾದ್ರೆ ನಡ್ಕೊಂಡು ಬರ್ಬೋದು, ಬೇಕಾದ್ರೆ TVS ಅಲ್ಲೂ ಬರ್ಬೋದು.
lovely like.
ಇದೊಂದು ಇಳಿದ್ಬಿಟ್ರೆ ಗೈಸ್ ವಿಡಿಯೋ ಕ್ಲಿಪ್ ಸಿಗ್ಬೇಕಲ್ಲ ನನಗೆ ಇದು ಪುಟ್ಟ. ಓ ಗೈಸ್ ಅವ್ರು ಆಗ್ಲೇ ಅಲ್ಲಿ ಇಷ್ಟೊಂದ್ ಜನ ಬರ್ತಾವ್ರೆ ಇವತ್ತು. ಗೈಸ್ ನಮ್ ವಿಡಿಯೋ ನೋಡ್ಬಿಟ್ಟು ಎಲ್ಲಾರು ಬೇಗ ಬೇಗ ಬಂದ್ಬಿಡ್ತಾ ಇದಾರೆ, ನೀವು ಬೇಗ ಬೇಗ ಬನ್ನಿ.
ನಾವು ಬಂದಿದೀವಲ್ಲ ಅದಕ್ಕೆ.
ತುಂಬಾ ಕೇಳ್ತಾ ಇದ್ರಿ ಯಾಕೆ ಇಷ್ಟು ದಿವಸದಿಂದ ವಿಡಿಯೋ ಮಾಡ್ತಿಲ್ಲ ಅಂತ. ಕಾರಣಾಂತರಗಳಿಂದ ಮಾಡೋಕ್ಕಾಗ್ಲಿಲ್ಲ. ಸೊ ಇವತ್ತು ನಿಮ್ಗೋಸ್ಕರ, ನೀವು ಅಷ್ಟು ದಿವಸದಿಂದ ಕಾಯ್ದಿದ್ದಕ್ಕೋಸ್ಕರ ನಿಮ್ಗೊಂದು ನಿಮ್ಗೊಂದೇನು ನಿಮ್ಗೊಂದು ಒಳ್ಳೆ ಕಂಟೆಂಟ್ ಕೊಡೋಣ ಅಂದ್ಬಿಟ್ಟು ಇವತ್ತು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ತುಂಬಾ ಖುಷಿ ಖುಷಿಯಿಂದ ಮಾಡಿದೀವಿ.
ಎನರ್ಜಿ.
ವ್ಲಾಗ್ ಇಲ್ಲಿಗೆ ಎಂಡ್ ಆಗಿದೆ. ನಾವು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಇಲ್ಲಿವರೆಗೂ ಬಂದು ಇಲ್ಲಿಂದ ಬಂದಿದ್ದೀವಿ. ಸೊ ಬಾಯ್, ನೆಕ್ಸ್ಟ್ ಸಿಗುವ ವಿಡಿಯೋದಲ್ಲಿ.
ಬಾಯ್.
ನನಗೋಸ್ಕರ ಲೈಕ್ ಮಾಡ್ರಿ.
ಮತ್ತೆ ಇನ್ನ ಹಿಡನ್ ಪ್ಲೇಸಸ್ಗೆ ಹೋಗಿ ನಿಮ್ಗೆ ಜಾಗ ಬರಕ್ ಹೇಳ್ತೀವಿ.
ಎಸ್.
ಅಲ್ಲಿವರೆಗೂ ಬಾಯ್.
ಅಲ್ಲಿವರೆಗೂ ಕಾಯ್ತಾ ಇರಿ, ಮಿಸ್ ಮಾಡ್ಕೊಳ್ಳಿ ನಮ್ಮನ್ನ.
ಜೈ ರಾಮನಗರ.
ನಮ್ಮ ಹೆಮ್ಮೆ.
ಜೈ ಶ್ರೀರಾಮ್.
ನಮ್ಮ ಹೆಮ್ಮೆ ನಮ್ಮ ರಾಮನಗರ.
ನಮ್ಮ ಹೆಮ್ಮೆ ನಮ್ಮ ರಾಮನಗರ. ಜೈ ಶ್ರೀರಾಮ್.
ಜೈ.